ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಸಿಂಪಲ್ಲಾಗಿ ಬ್ಯಾಚುಲರ್ ಚಿಕನ್ ಮಸಾಲ ಕರಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬ್ಯಾಚುಲರ್ಗಾಗಿ, ಅಂದರೆ ಸಿಂಪಲ್ಲಾಗಿ ಯಾವುದೇ ಥರದ ಮಸಾಲಾನ ಉಪಯೋಗಿಸ್ತೇನೆ ಈಸಿಯಾಗಿ, ಅಥವಾ ಚಿಕನ್ ಮಾಡಲಿಕ್ಕೆ ಬರದೇ ಇದ್ದವರು ಕೂಡ ಈಸಿಯಾಗಿ ಈ ಥರ ನೋಡಿ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಯಾವುದೇ ಥರದ ಮಸಾಲಾನ ಉಪಯೋಗಿಸದೆ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಈ ಥರ ಸ್ವಲ್ಪ ಇರುವಂಥ ಚಿಕನ್ ಗ್ರೇವಿ ಥರ ಈ ಥರ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ಗ್ರೇವಿ ಅಂದರೆ ಚಿಕನ್ ಸ್ವಲ್ಪ ರಸವಾಗಿ ಈ ಥರ ಮಾಡೋದು ತುಂಬಾ ಈಸಿಯಾಗಿರುತ್ತೆ. ಅಂದರೆ ಸ್ವಲ್ಪ ಒಬ್ಬೊಬ್ಬರಾಗಿ ಇರ್ತಾರಲ್ವ, ಒಬ್ಬರು ಇಬ್ಬರು ತಿನ್ನೋರಿದ್ದರೆ ಈ ಥರ ಸುಲಭವಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ಸ್ವಲ್ಪ ನಾನು ಚಿಕನ್ ತೊಗೊಂಡಿದ್ದೀನಿ. ಇದಿಷ್ಟು ಚಿಕನ್ನ ನಾವು ಈ ಥರ ನೋಡಿ ಒಂದೆರಡು ಸರ್ತಿ ವಾಶ್ ಮಾಡಿ ಇಟ್ಕೊಂಡು ಸಣ್ಣ ಸೈಜಲ್ಲಿ ಕಟ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಬೇಕಾಗುವಂಥ ಸಾಮಗ್ರಿಗಳು ಸ್ವಲ್ಪ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆನೇ ಅರಿಶಿನ ಪುಡಿ, ಒಂದು ಅರ್ಧ ಹೋಳು ಲಿಂಬೆಹಣ್ಣು, 1 ಸ್ಪೂನಷ್ಟು ಉಪ್ಪು, 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1 ಆನಿಯನ್, 1 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಹಸೆ ಮೆಣಸಿನ್ಕಾಯಿನ ಒಂದೆರಡು ತೊಗೊಂಡಿದ್ದೀನಿ. ಇದಿಷ್ಟು ಹಾಕಿ ರುಚಿಯಾಗಿರುವಂಥ ಸಿಂಪಲ್ಲಾಗಿ ಚಿಕನ್ ಗ್ರೇವಿನ ಮಾಡ್ಕೋಬೋದು. ಬಾಣಲೆಯನ್ನು ಕರಿಲಿಕ್ಕೆ ಮೊದಲೇ ಇಟ್ಕೊಂಡಿದ್ದೆ, ಕಾಯಲಿಕ್ಕೆ. ಕಾದ ಮೇಲೆ ಒಂದು ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಎಣ್ಣೆ ಕಾದಾದಮೇಲೆ ಇವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋ ಥರ ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿರುತ್ತೆ, ಜಾಸ್ತಿ ಸಾಮಗ್ರಿಗಳಿಲ್ಲ. ನಾವು ಫಸ್ಟ್ ಟೈಮ್ ಏನಾದರೂ ಚಿಕನ್ನ ಈ ಥರ ಯಾರಾದರೂ ಮಾಡೋರು ಇದ್ದರೆ ಈ ಥರ ಸಿಂಪಲ್ಲಾಗಿ ಮಾಡ್ಕೋಬೋದು. ಫಸ್ಟಿಗೆ ನಾವು ಈ ಥರ ಮಾಡೋದನ್ನು ಕಲಿತ್ರೆ ಮುಂದೆ ನಮಗೆ ಗೊತ್ತಾಗತ್ತೆ ಯಾವುದ್ಯಾವ ಥರದ್ದು ಮಸಾಲಾನ ಹಾಕಿ ಹೆಂಗೆ ಮಾಡಿದರೆ ಏನು ಟೇಸ್ಟ್ ಬರುತ್ತೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಸಿಂಪಲ್ಲಾಗಿ ಇದಿಷ್ಟು ನಾವು ಮನೆಯಲ್ಲಿರೋದನ್ನು ಯೂಸ್ ಮಾಡಿ ಯಾವುದೇ ಥರದ ಮಸಾಲಾನ ಹೊರಗಡೆದ್ದು ಹಾಕ್ತೇನೆ ಈ ಥರ ಸಿಂಪಲ್ಲಾಗಿ ಮಾಡ್ಕೋಬೋದು. ನಂತರ ಇವಾಗ ಖಾರದ ಪುಡಿ ಮತ್ತು ಉಪ್ಪು, ಅರಿಶಿನ ಪುಡಿ, ಒಂದು ಅರ್ಧ ಹೋಳು ಲಿಂಬೆಹಣ್ಣಿನ ರಸನ ಹಿಂಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಚಿಕನ್ ಒಳಗೆ ಹಾಕ್ಕೊಂಡು ಸ್ವಲ್ಪ ಖಾರ ಉಪ್ಪು ಚಿಕನ್ಗೆ ಹತ್ಕೋಬೇಕಲ್ವ, ಹಾಗಾಗಿ ಸ್ವಲ್ಪ ಈ ಥರ ನೋಡಿ ಮಸಾಲಾನ ಹಾಕಿ, ಅಂದರೆ ಉಪ್ಪು, ಖಾರ, ಅರಿಶಿನ ಪುಡಿ ಮತ್ತು ಒಂದು ಅರ್ಧ ಹೋಳು ಲಿಂಬೆಹಣ್ಣಿನ ರಸ ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಡಿ. ಅಂದರೆ ಒಬ್ಬೊಬ್ಬರು ನಾನ್ ವೆಜ್ ತಿನ್ನಂಗಿಲ್ಲ ಅಲ್ವಾ, ಒಬ್ಬೊಬ್ಬರು ತಿಂತಾರೆ, ಒಬ್ಬೊಬ್ಬರು ತಿನ್ನಂಗಿಲ್ಲ. ಆವಾಗ ಈ ಥರ ನಾವು ಈಸಿಯಾಗಿ ಮಾಡ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ನೋಡಿ, ಸಿಂಪಲ್ಲಾಗಿ.
ನೋಡಿ, ಈ ಥರ ಮಸಾಲಾನೆಲ್ಲ ಅಂದರೆ ಉಪ್ಪು ಖಾರ ಎಲ್ಲ ಹತ್ಕೊಳ್ಬೇಕು ಚಿಕನ್ಗೆ. ನಂತರ ಇವಾಗ ಒಗ್ಗರಣೆ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಬೆಂದಿರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಇಲ್ಲ, ಜಾಸ್ತಿ ಸಾಮಗ್ರಿಗಳಿಲ್ಲ, ಜಾಸ್ತಿ ಮಸಾಲ ಐಟಮ್ಸ್ ಇಲ್ಲ. ನೋಡಿ, ಸಿಂಪಲ್ಲಾಗಿ ನೋಡಿ ಈ ಥರ ಮಾಡೋದ್ರಿಂದ ಅನ್ನ ರೊಟ್ಟಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ನೋಡಿ, ಈ ಥರ ಟೊಮೆಟೊ ಎಲ್ಲ ಬೆಂದಾದಮೇಲೆ ಇವಾಗ ಉಪ್ಪು ಖಾರ ಹಾಕಿ ಇಟ್ಕೊಂಡಿರುವಂಥ ಚಿಕನ್ನ ಒಗ್ಗರಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಹೊಸದಾಗಿ ಚಿಕನ್ ಮಾಡಲಿಕ್ಕೆ ಕಲಿಯೋರಿಗೆ ತುಂಬ ಈಸಿಯಾಗಿರುತ್ತೆ. ಫಸ್ಟ್ ನಾವು ಸಣ್ಣದಾಗಿ ಈ ಥರ ಕಲಿತ್ರೆ ಮುಂದೆ ನಾವು ಒಂದೊಂದು ಮಸಾಲನ ಹಾಕಿ ಯಾವುದು ಬರುತ್ತೆ, ಹೆಂಗೆ ಟೇಸ್ಟ್ ಬರುತ್ತೆ ಅನ್ನೋದು ನಮಗೆ ಮೊದಲು ಆಮೇಲೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಇವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕು. ನಮಗೆ ಸಾಂಬಾರ್ಗತೆ ಬೇಕು ಅಂತಂದರೆ ಜಾಸ್ತಿನೇ ನೀರು ಹಾಕ್ಕೊಳ್ಳಿ. ಅಷ್ಟೇ ರಸವಾಗಿ ಅಂದರೆ ಸ್ವಲ್ಪ ಗ್ರೇವಿ ಥರ ಬೇಕು ಅಂತ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಯಾಕೆ ಅಂದರೆ ಚಿಕನ್ನು ಸ್ವಲ್ಪ ಕುದೀತಾ ಕುದೀತಾ ನೀರು ಬಿಡೋ ಚಾನ್ಸ್ ಇರುತ್ತೆ. ಹಾಗಾಗಿ ಮೊದಲು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಮತ್ತು ನೆಕ್ಸ್ಟು ಕುದಿಯೋ ಟೈಮ್ದೊಳಗೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಇಡ್ತಾ ಇದ್ದೀನಿ. ನೋಡಿ, 10 ನಿಮಿಷ ಆದಮೇಲೆ ಈ ಥರ ಸಣ್ಣದಾಗಿ ಕುದಿ ಬರ್ತಾ ಇದೆ. ನೋಡಿ, ಮತ್ತೆ ಒಂದು ಸರ್ತಿ ಚೆಕ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಬೇಗ ಕೂಡ ಚಿಕನ್ ಕುದ್ದು ಬರುತ್ತೆ, ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿಲ್ಲ. ನೋಡಿ, ಇವಾಗ ಇದಿಷ್ಟು ಕುದ್ರೆ ಸಾಕು. ಅಂದರೆ ಸ್ವಲ್ಪ ನಾನು ನೀರನ್ನು ಕಡಿಮೆ ಹಾಕ್ಕೊಂಡಿದ್ದೆ. ನೋಡಿ, ಇದಿಷ್ಟು ನೀರು ಬಿಟ್ಕೊಂಡೈತಿ. ಅಂದರೆ ಸಾರಿಗೂ ಆಗತ್ತೆ ಅಥವಾ ಸುಕ್ಕಾಗತ್ತೆನೂ ಆಗತ್ತೆ. ಅನ್ನ ಮತ್ತು ಚಪಾತಿ ರೊಟ್ಟಿ ಯಾವುದಕ್ಕಾದರೂ ಹೊಂದತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ ಯಾವುದೇ ಥರದ ಮಸಾಲಾನ ಉಪಯೋಗಿಸ್ತೇನೆ. ಖಾರದ ಪುಡಿ ಮತ್ತು ಉಪ್ಪು, ಅರ್ಶಿಣ ಪುಡಿ ಇದಿಷ್ಟು ಹಾಕಿ ನಾವು ಸಿಂಪಲ್ಲಾಗಿ ಚಿಕನ್ ಗ್ರೇವಿನ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನೋಡಿ, ಯಾವುದೇ ಥರದ ಮಸಾಲಾನ ಉಪಯೋಗಿಸ್ತೇನೆ ಈ ಥರ ನಾವು ಸುಲಭವಾಗಿ ಮಾಡ್ಕೋಬೋದು. ಯಾರಾದರೂ ಮನೆಯಲ್ಲಿ ಒಬ್ಬೊಬ್ಬರು ತಿಂತಾರೆ, ಒಬ್ಬೊಬ್ಬರು ತಿನ್ನಲೇ ಇಲ್ದವ್ರಿಗೆ ನೋಡಿ ಈ ಥರ ತಿನ್ನೋರು ಯಾರಾದರೂ ಇದ್ದರೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕ್ಲೋಸ್ ಮಾಡಿ ಇಟ್ಬಿಟ್ರೆ ಮುಗೀತು. ನೋಡಿದ್ರಲ್ವ, ಸಿಂಪಲ್ಲಾಗಿ ಚಿಕನ್ ಗ್ರೇವಿನ ಸಿಂಪಲ್ಲಾಗಿ ಈ ಥರ ನೀವು ಒಂದು ಸರ್ತಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you, bye friends, bye.